Hello everyone, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ನಾನಿವತ್ತು ಹಳ್ಳಿಗಳ ಕಡೆ ಮಾಡುವಂತಹ ಒಂದು ವಿಶೇಷ ಪದಾರ್ಥನ ಯೂಸ್ ಮಾಡಿಕೊಂಡು ನಾಟಿ ಕೋಳಿ ಸಾರು ಹೇಗೆ ಮಾಡ್ತಾರಲ್ವ, ಅದೇ ಥರ ಸೇಮ್ ಟು ಸೇಮ್ ಮಾಡ್ತಿದ್ದೀನಿ. ಈಗಿನ ಕಾಲದಲ್ಲಿ ಈ ಥರ ರೆಸಿಪಿನ ಮಾಡೋದೇ ಕಮ್ಮಿ, ಮಾಡೋದೇ ಇಲ್ಲ ಅಂತಲ್ಲ, ಬಟ್ ಮಾಡೋದು ತುಂಬ ಕಮ್ಮಿ ಇರುತ್ತೆ. ಸೊ ಇದೆಲ್ಲ ಅಜ್ಜಿ ಕಾಲದ ಡಿಶ್ ಇರುತ್ತಲ್ವ, ಸೊ ಹಾಗಾಗಿ ಯಾರಾದರೂ ನಮಗೆ ಅಡ್ವೈಸ್ ಮಾಡಿದ್ರೆ ಮಾತ್ರ ನಾವು ಈ ಥರ ರೆಸಿಪಿ ಮಾಡೋದು. ನಾನಿವತ್ತು ಅಥೆಂಟಿಕ್ ಸ್ಟೈಲಲ್ಲಿ ಹಾಗೆ ಹಳ್ಳಿಗಳ ಕಡೆ ಮಾಡೋಂಥ ಹುಚ್ಚೆಳ್ಳನ್ನ ಯೂಸ್ ಮಾಡಿಕೊಂಡು ನಾನು ಈ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಹಾಗೆ ಈ ಟೈಮಲ್ಲಿ ಅಂದರೆ ಈ ಚಳಿಗಾಲದಲ್ಲಿ ತುಂಬ ತಿನ್ನೋದ್ರಿಂದ ಬಾಡಿ ಹೀಟ್ ಟೆಂಪ್ರೇಚರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರು ಮಾಡಬೇಕಾದ್ರೆ ಒಂದು ಸ್ವಲ್ಪ ಅಂದರೆ ಒಂದೆರಡು ಸ್ಪೂನ್ ಬೆಣ್ಣೆ ಹಾಕೊಂಡ್ರೆ ಅದ್ಭುತ ಅಂತಾನೆ ಹೇಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದಕ್ಕೆ 1 kg ನಾಟಿ ಕೋಳಿ ತಗೊಂಡಿದ್ದೀನಿ. ಅಂದರೆ ಅದನ್ನು ನೀಟಾಗಿ ವಾಶ್ ಮಾಡಿ, ಸ್ವಲ್ಪ ವಾಶ್ ಮಾಡ್ಬೇಕಾದ್ರೆ ಅರಿಶಿನ ಹಾಗೆ ಸ್ವಲ್ಪ ಉಪ್ಪು ಹಾಕೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮಸಾಲೆಗೆ ಒಂದು 2 ಈರುಳ್ಳಿ, ಹಾಗೆ ಒಂದು 3 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಬೌಲಷ್ಟು ನಾನು ತೆಂಗಿನಕಾಯಿ ತುರಿ ತಗೋತಾ ಇದ್ದೀನಿ. ಹಾಗೆ ಚಕ್ಕೆ ಲವಂಗ, ಚಕ್ಕೆ ಒಂದು 6, ಹಾಗೆ ಒಂದು ಲವಂಗ ಒಂದು 8 ತೊಗೊಂಡಿದ್ದೀನಿ. ಒಂದು ಟೊಮೆಟೊ ಅಂದರೆ ಒಂದು ಹಾಫ್ ಟೊಮೆಟೊ ಹಾಕೊಳ್ಳಿ, ಚಿಕ್ಕದಾದರೆ ಒಂದು ಹಾಕೊಂಡ್ರೆ ಸಾಕಾಗತ್ತೆ. ನಿಮ್ಮ ಟೊಮೆಟೊ ಬೇಡ ಅಂದರೆ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಈಗ ಮೇನ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು ಹುಚ್ಚೆಳ್ಳು. ಹುಚ್ಚೆಳ್ಳನ್ನ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಅದರಲ್ಲಿ ನೀಟಾಗಿ ಎಲ್ಲ ಮೊದಲೇ ನೋಡಿಕೊಂಡು ಅದನ್ನು ನೀಟಾಗಿ ಅದನ್ನು ಸೋಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಈಗ ಒಂದು ಪ್ಯಾನ್ ತಗೊಂಡು ಹುಚ್ಚೆಳ್ಳನ್ನ ಹಾಕೊಂಡು ಲೈಟಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಅಂದರೆ ಇದು ಒಂದು 2ರಿಂದ 3 ನಿಮಿಷದಲ್ಲಿ ಇದು ಚಿಟಪಟ ಅನ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ರೆಡಿ ಆದರೆ ಸಾಕು, ಜಾಸ್ತಿ ಫ್ರೈ ಮಾಡೋದೆಲ್ಲ ಬೇಡ, ತುಂಬ ಸೀದೋಗ್ಬಿಡತ್ತೆ. ಸೊ ಅದಾದಮೇಲೆ ಒಂದು ಅದೇ ಪ್ಯಾನಲ್ಲಿ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಈಗ ಒಂದೆರಡು ಈರುಳ್ಳಿ, ಹಾಗೆ ಒಂದು 3 ಬೆಳ್ಳುಳ್ಳಿ, 1 ಇಂಚಷ್ಟು ನಾನು ಶುಂಠಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಚಕ್ಕೆ ಲವಂಗ ಹಾಕೋತಾ ಇದ್ದೀನಿ. ಒಂದು 4ರಿಂದ 5 ಚಕ್ಕೆ, ಹಾಗೆ ಒಂದು 6ರಿಂದ 8 ಲವಂಗ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಅದು ಟ್ರಾನ್ಸ್ಪರೆಂಟ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಟೊಮೆಟೊ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಕೂಡ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ತುರಿದಂತಹ ತೆಂಗಿನಕಾಯಿ ಏನಿರುತ್ತಲ್ವ ಅದನ್ನು ಹಾಕೋತಾ ಇದ್ದೀನಿ. ಕೆಲವರು ಗಸಗಸೆ ಕೂಡ ಹಾಕೊಬೋದು, ಬಟ್ ಗಸಗಸೆ ಹಾಕಿದ್ರೆ ಹುಚ್ಚೆಳ್ಳಿನ ಫ್ಲೇವರ್ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಗಸಗಸೆನ ದಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ನೀವು ಅದಕ್ಕೆ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೊಬೋದು. ನೋಡಿ, ಕೆಲವರು ಕಡಲೆ ಕೂಡ ಆ್ಯಡ್ ಮಾಡ್ಕೊತಾರೆ. ನಿಮ್ಗೆ ಏನು ಬೇಕೋ ಅದನ್ನು ಆ್ಯಡ್ ಮಾಡ್ಕೊಬೋದು. ಬಟ್ ಈ ರೆಸಿಪಿ ಈ ಥರ ಮಾಡ್ಕೊಂಡ್ರೆ ತುಂಬ ಅದ್ಭುತವಾಗಿರುತ್ತೆ. ಇದಾಗಿದೆ, ಇವಾಗ ಹಾರ್ಲಿಕ್ಕೆ ಇಡೋಣ. ಈಗ ಒಂದು ಕುಕ್ಕರ್ ತೊಗೊಂಡು ಒಂದು 2 ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಿದ್ದೀನಿ. ನೀವು ಎಣ್ಣೆ ಬದಲು ಬೆಣ್ಣೆ ಕೂಡ ಹಾಕೋಬೋದು. ಸ್ವಲ್ಪ ಈರುಳ್ಳಿ ಹಾಗೆ ಸ್ವಲ್ಪ ಅರಿಶಿನ ಹಾಕೊಂಡು ಚೆನ್ನಾಗಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಫ್ಲೇವರ್ಗೋಸ್ಕರ ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡಾದ್ಮೇಲೆ ತೊಳೆದಂತಹ ಚಿಕನ್ನ ಹಾಕೋತಾ ಇದ್ದೀವಿ. ಮಸಾಲೆನ ನೀವು ನುಣ್ಣಗೆ ರುಬ್ಕೊಬೇಕಾಗತ್ತೆ, ಯಾವುದೇ ಥರ ತರಿ ತರಿ ರುಬ್ಕೊಂಡ್ರೆ ಸಾಂಬಾರು ಚೆನ್ನಾಗಾಗೋದಿಲ್ಲ. ಈಗ ತೊಳೆದಂತಹ ಚಿಕನ್ನ ನಾನು ಹಾಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಈಗಲೇ ಉಪ್ಪು ಹಾಕೊಳ್ಳೋದ್ರಿಂದ ನೀಟಾಗಿ ಚಿಕನ್ ಬೇಯುತ್ತೆ. ಪ್ರತಿಯೊಂದು ಪೀಸ್ಗೂ ಕೂಡ ನೀಟಾಗಿ ಉಪ್ಪು ಇಟ್ಕೊಳ್ಳುತ್ತೆ. ಉಪ್ಪು ಹಾಕಿದ ತಕ್ಷಣ ಒಂದು 2 ನಿಮಿಷ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಫ್ರೈ ಆಗ್ತಾ ಇರ್ಬೇಕಾದ್ರೆ ನಾವು ಮಸಾಲೆ ಕೂಡ ರುಬ್ಕೊಳ್ಳೋಣ. ಮಸಾಲೆನ ನೀಟಾಗಿ ರುಬ್ಕೋಬೇಕಾಗತ್ತೆ, ಅಂದರೆ ಫುಲ್ ಫೈನಾಗಿ ರುಬ್ಕೊಬೇಕಾಗತ್ತೆ. ಈಗ ರುಬ್ಕೊಬೇಕಾದ್ರೆ 2 ಸ್ಪೂನಷ್ಟು ನಾನು ಖಾರದ ಪುಡಿ ಹಾಗೆ 2 ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಚಿಕನ್ಗೆ ಹಾಕೊಬೋದು, ಬಟ್ ಈ ಥರ ಹಾಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈಗ ನೋಡಿದ್ರಲ್ಲ ಎಷ್ಟು ಫೈನಾಗಿ ಇದು ಪೇಸ್ಟ್ ಆಗಿದೆ ಅಂತ. ಈಗ ನೋಡ್ಬೋದು ನೀರಿನ ಅಂಶ ಎಲ್ಲ ನೀಟಾಗಿ ಅದು ಡ್ರೈ ಆಗಿದೆ ಚಿಕನಲ್ಲಿ. ಈಗ ನಾವು ಹಾಕೋಬೇಕಾಗತ್ತೆ. ಈ ಥರ ಅಂದರೆ ನೀರನ್ನೆಲ್ಲ ಡ್ರೈ ಮಾಡಿ ನಾವು ಚಿಕನ್ಗೆ ಮಸಾಲೆ ಹಾಕೋಬೇಕು, ಇಲ್ಲಾಂದರೆ ಅದು ನೀಟಾಗಿ ವಾಸನೆ ಬರುತ್ತೆ. ಯಾಕೆಂದರೆ ನಾಟಿ ಕೋಳಿ ಸ್ವಲ್ಪ ಸ್ಮೆಲ್ ಇರುತ್ತಲ್ವ, ಅಂದರೆ ಸ್ವಲ್ಪ ಹೊಲ್ಸು ಸ್ಮೆಲ್ ಅಂತಾರಲ್ವ, ಸೊ ಇದಕ್ಕೆ ಆ ಥರ ಬರಬಾರ್ದು ಅಂದರೆ ನೀಟಾಗಿ ನೀರೆಲ್ಲ ಇಂಬ್ರುಕೊಂಡಾದ್ಮೇಲೆ ಈ ಥರ ಮಸಾಲೆ ಹಾಕೋದ್ರಿಂದ ಯಾವುದೇ ಥರ ಸ್ಮೆಲ್ ಬರೋದಿಲ್ಲ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಮೆಸರ್ಮೆಂಟ್ ನೋಡಿಕೊಂಡು, ಅಂದರೆ ನೀರಿನ ಅಂಶ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರು ಹಾಕೋಬೇಕಾಗತ್ತೆ. ನಾಟಿ ಕೋಳಿ ಸಾರು ಯಾವತ್ತೂ ನೀರು ನೀರು ಥರ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಬಾಯ್ಲರ್ ಚಿಕನ್ನು ಸ್ವಲ್ಪ ಗಟ್ಟಿ ಆದ್ರೂ ನಾಟಿ ಕೋಳಿ ಹಾಗೆ ಮೊಟ್ಟೆ ಕೋಳಿ ಅಂತ ಬರುತ್ತಲ್ವ, ಅದು ಸ್ವಲ್ಪ ಕ್ವಾಂಟಿಟಿ ನೀರಿನ ಥರನೇ ಇರಬೇಕು. ಇಷ್ಟಾದರೆ ಸಾಕು. ಈಗ ಸ್ವಲ್ಪ ನಾವು ಅಂದರೆ ಹುಚ್ಚೆಳ್ಳನ್ನು ಫ್ರೈ ಮಾಡ್ಕೊಂಡಿರ್ತೀವಲ್ವ, ಈಗ ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡು ಆ ನೀರನ್ನ ಮಾತ್ರ ನಾವು ತಗೋಬೇಕಾಗತ್ತೆ. ಅಂದರೆ ಒಂದು ಫಿಲ್ಟರ್ ತಗೊಂಡು ಅದನ್ನು ನೀಟಾಗಿ ಸೋಸ್ಕೊಂಡು ಅದರಲ್ಲಿ ಬರೋಂತಹ ನೀರನ್ನ ಮಾತ್ರ ಹಾಕೋಬೇಕಾಗತ್ತೆ. ಈಗ ನೀಟಾಗಿ ಅದನ್ನು ಸೋಸ್ಕೊಂಡಾದ್ಮೇಲೆ ನೋಡಿದ್ರೆ ಈ ಥರ ಬರೋದನ್ನ ಅದನ್ನು ಬಿಸಾಡಬೇಕಾಗತ್ತೆ, ಅದನ್ನು ಹಾಕ್ಲಿಕ್ಕೆಲ್ಲ ಹೋಗಬಾರ್ದು. ಈಗ ಹುಚ್ಚಳ್ಳಿ ನೀರು ಕೂಡ ಸೇರುತ್ತಲ್ವಾ, ಸೊ ನೋಡ್ಕೊಳ್ಳಿ ಕ್ವಾಂಟಿಟಿ ಎಷ್ಟು ಗಟ್ಟಿ ಸಾಕಂತ ನೋಡ್ಕೊಳ್ಳಿ. ನಿಮಗೆ ಸ್ವಲ್ಪ ತೆಳು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ನನಗೆ ಸ್ವಲ್ಪ ಗಟ್ಟಿ ಅನಿಸ್ತು, ಸೊ ಹಾಗಾಗಿ ನಾನು ಮತ್ತೆ ಇನ್ನೊಂದು ಲೋಟ ನಾನು ನೀರು ಹಾಕೋತಿದ್ದೀನಿ. ಈಗ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಯೋ ಹಂತದಲ್ಲಿ ನೋಡ್ಕೊಳ್ಳಿ ಈ ಮೆಜರ್ಮೆಂಟ್ ಆದರೆ ಈಗ ಉಪ್ಪು ಖಾರ ಎಲ್ಲ ನೀಟಾಗಿ ನೋಡ್ಕೊಂಡ್ಬಿಡಿ. ಈ ಕುದಿಯೋ ಹಂತದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು 2 ಸ್ಪೂನಷ್ಟು ನಾನು ಬೆಣ್ಣೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೂ ನಾಟಿ ಕೋಳಿಗೆ ಬೆಣ್ಣೆ ಮಿಸ್ ಮಾಡಲೇಬಾರ್ದು, ತುಂಬ ಚೆನ್ನಾಗಿರುತ್ತೆ. ಒಂದು 2 ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡು ಒಂದು 4ರಿಂದ 5 ವಿಸಿಲ್ ತಗೋಬೇಕಾಗತ್ತೆ. ಡಿಪೆಂಡ್ಸ್ ನಿಮ್ಮ ಕಡೆ ಯಾವ ಥರ ಬೇಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಕಡೆ ಒಂದು 3ರಿಂದ 4 ವಿಸಿಲ್ಗೆ ಅದು ಕೋಳಿ ಬೆಂದಿರುತ್ತೆ, ಅಂದರೆ ಚಿಕನ್ ಬೆಂದಿರುತ್ತೆ. ಈಗ ನೋಡಿದ್ರೆಲ್ಲ ನಾನು 4 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ, ಆಲ್ಮೋಸ್ಟು ಚಿಕನ್ ಬೆಂದಿದೆ. ನೀವು ಸಾಂಬಾರು ಮಾಡ್ಬೇಕಾದ್ರೆ ಜಾಸ್ತಿ ಪಲ್ತಿರೋ ಕೋಳಿನ ತೊಗೊಂಡ್ರೆ ಅಷ್ಟು ರುಚಿಯಾಗಿ ಬರೋದಿಲ್ಲ. ಸ್ವಲ್ಪ ಮೀಡಿಯಮ್ ಸೈಜ್ದು ಅಥವಾ ಮೊಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಆಗಿರೋದಲ್ಲ, ಆ ಥರ ಕೋಳಿ ತೊಗೊಂಡ್ರೆ ಸಾಂಬಾರು ಸಖತ್ತಾಗಿರುತ್ತೆ. ಯಾವತ್ತು ನಾಟಿ ಕೋಳಿಗೆ ಸೂಪರ್ ಕಾಂಬಿನೇಷನ್ ಅಂದರೆ ನಮ್ಮ ಮುದ್ದೆ, Karnataka special ಮುದ್ದೆ ಅಂತಲೇ ಹೇಳ್ಬೋದು. ಮುದ್ದೆ ಜೊತೆಗೆ ಈ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ. ನಾನು ಮಾಡಿದಂತಹ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ತಿನ್ಬೇಕಾದ್ರೆ ಸ್ವಲ್ಪ ಮೇಲ್ಗಡೆ ಬೆಣ್ಣೆ ಹಾಕೊಂಡು ತಿಂದರೆ ಸಾಂಬಾರು ತುಂಬ ಅದ್ಭುತವಾಗಿರುತ್ತೆ. ನಾನು ಮಾಡಿದ ಥರನೇ ನೀವು ಈ ರೆಸಿಪಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನಾಟಿ ಕೋಳಿ ಲವರ್ಸ್ ಇರ್ತೀರಲ್ವ ಅವ್ರಿಗೆ ಇದನ್ನು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. Thank you for watching. Love.